ನಮಸ್ಕಾರ, ನಾನು ಸಿದ್ದಪ್ಪ ಪೂಜಾರ್, ತುಪ್ಪದಹಳ್ಳಿ, ಜಗಳೂರು ತಾಲೂಕು ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಇದ್ದೀವಿ. ಈ ದಿನ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಏನು ಸರ್ಕಾರ ಈ ಅಧಿಕಾರಿಗಳ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಅರುಣ್ ಕುಮಾರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಒಂದು ವಾರದಿಂದ ಇದು ಧರಣಿ ಸತ್ಯಾಗ್ರಹ ನಡೀತಿದೆಯೋ, ಈ ಒಂದು ಸತ್ಯಾಗ್ರಹ ನಾವು ಒಂದು ವಾರದಿಂದ ನೋಡ್ತಿದ್ದೀವಿ. ಹಳ್ಳಿಗಳಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ನಾವು ರೈತರು ಮನೆ ಬಾಗಿಲಿಗೆ ಬಂದು ಏನು ಕೆಲಸ ಮಾಡ್ತಿದ್ರು ಅವ್ರು ಬಂದು ಈಗ ತಾಲೂಕು ಆಫೀಸ್ ಮುಂದೆ ಏನು ಧರಣಿ ಕೂತಿದಾರೋ ಅದರಿಂದ ಎಲ್ಲ ರೈತರಿಗೂ ಕೂಡ ಅಡಚಣೆ ಆಗ್ತಿದೆ, ಅನ್ಯಾಯ ಆಗ್ತಿದೆ, ಯಾವ ಕೆಲಸಗಳು ಆಗದ ಅಂತ ಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಮನಗಂಡು ಏನು ನಮ್ಮ ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ಏನು ಸೆಕ್ರೆಟರಿಗಳು ಏನು ಅನಿರ್ದಿಷ್ಟ ಅವಧಿ ಧರಣಿ ನಡೆಸ್ತಾ ಇದ್ದಾರೋ ಇವರ ಬೇಡಿಕೆಗಳನ್ನು ಏನು ಸರ್ಕಾರ ಕಣ್ಮುಚ್ಚಿ ಅಂತ ಕುಂತಿ ಅಂತ ಕಾಣುತ್ತೆ. ನಾವು ಕೂಡ ಜಗಳೂರು ತಾಲೂಕು ಪ್ರಗತಿಪರ ಸಂಘಟನೆಗಳಿಂದ ನಾವು ಒತ್ತಾಯ ಮಾಡೋದೇನೆಂದರೆ, ಇವರು ಹಗಲಿರುಳೆನ್ನದೇ ಬಿಸಿಲಿನಲ್ಲಿ ದುಡಿಯಂಥ ಸರ್ವಿಸ್ ಸೆಕ್ರೆಟರಿಗಳು ಇವರು. ಇವರ ಏನೇ ಹಕ್ಕೊತ್ತರಗಳಿದ್ರೂ ಕೂಡ ಅದನ್ನು ಈಡೇರಿಸುವಂಥ ಕೆಲಸ ಸರ್ಕಾರ ಮಾಡಬೇಕಂತ ಒತ್ತಾಯ ಮಾಡ್ತಾ, ಇವರಿಗೆ ಈ ಏನು ಅನಿರ್ದಿಷ್ಟ ಅವಧಿ ಧರಣಿ ನಡೆಸ್ತಾ ಇದಾರೆ, ಈ ಒಂದು ಒತ್ತಾಯಿಸಿ ನಾವು ಬೆಂಬಲ, ನಾವು ಸಾರ್ವಜನಿಕರಾಗಿ ನಾವು ಇವರಿಗೆ ಬೆಂಬಲ ಸೂಚಿಸ್ತಿದ್ದೀವಿ. ಇದನ್ನು ಗಮನಹರಿಸಿ ರಾಜ್ಯ ಸರ್ಕಾರದವರು ಇದನ್ನು ಅತಿ ಶೀಘ್ರದಲ್ಲೇ ಅವರ ಬೇಡಿಕೆಗಳು ಈಡೇರಿಸಲಿ ಅಂತಂದೇಳಿ ಮತ್ತೊಮ್ಮೆ ನಾವು ಒತ್ತಾಯಿಸಿ, ಇದೇ ರೀತಿ ವಿಳಂಬ ಮಾಡಿದರೆ ರಾಜ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳು ಅವ್ರಿಗೆ ಬೆಂಬಲಿಸಿ ರಾಜ್ಯ ಸರ್ಕಾರಕ್ಕೆ ನಾವು ಧ್ವನಿ ಎತ್ತುವ ಮೂಲಕ ಈ ಇಡೀ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತಕ್ಕಂಥ ಮಾತೇಳಿ ಈ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.